ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎಸ್ ಮರುಪರೀಕ್ಷೆಯ ಒಂದೇನು ವಿಚಾರ ಇತ್ತು, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯದ ಒಂದು ಯಾವ ರೀತಿಯಾಗಿ ಈ ಒಂದು ಅನ್ಯಾಯವನ್ನು ಸರ್ಕಾರ ಸರಿಪಡಿಸುತ್ತೆ. ಈಗ ಆಲ್ರೆಡಿ ಸರ್ಕಾರದ ಮಟ್ಟದಲ್ಲಿ ಈ ವಿಷಯ ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಆಗಿತ್ತು. ಸಂಬಂಧಪಟ್ಟ ದೊಡ್ಡ ದೊಡ್ಡ ಯಾರು ಕವಿಗಳಾಗಿರ್ಬೋದು, ಸಾಹಿತಿಗಳು ಎಲ್ಲರೂ ಕೂಡ ಪತ್ರವನ್ನು ಬರೆದಿದ್ದರು. ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಲಾಯಿತು ಕೆ ಪಿ ಎಸ್ ಸಿಯ ವಿರುದ್ಧವಾಗಿ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ಯಾವ ರೀತಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯವನ್ನು ಮಾಡಿದ್ದಾರೆ ಅನ್ನೋದು ಅಲ್ಲೂ ಕೂಡ ಹೋರಾಟದ ಮೂಲಕ ಸರ್ಕಾರಕ್ಕೆ ತಿಳಿಸಾಯಿತು. ಬಟ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎರಡು ದಿನ ನಮಗೆ ಟೈಮ್ ಕೊಡಿ, ಕೆ ಪಿ ಎಸ್ ಸಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀವಿ, ಅದಾದಮೇಲೆ ನಿಮಗೊಂದು ನ್ಯಾಯ ಕೊಡಿಸ್ತೀವಿ ಅಂತ ನೂರಾರು ಕಿಲೋಮೀಟರ್ ದೂರದಿಂದ ಬಂದಿದ್ದಂಥ ಸಾವಿರಾರು ಅಭ್ಯರ್ಥಿಗಳನ್ನು ಸಮಾಧಾನಪಡಿಸಿ ಅಲ್ಲಿಂದ ಹೋರಾಟದಿಂದ ಕಳಿಸಲಾಯಿತು. ಅದಾದ ಮೇಲೆ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ರಕ್ತದ ಮೂಲಕ ಒಂದು ಪತ್ರ ಚಳವಳಿಯನ್ನು ಮುಖ್ಯಮಂತ್ರಿಗೆ ಮಾಡ್ತಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಈ ಒಂದು ಸರ್ಕಾರ ಈ ಒಂದು ವಿಷಯವನ್ನು ಸೀರಿಯಸ್ ಆಗಿ ತೆಗೆದುಕೊಳ್ತಾನೇ ಇಲ್ಲ. ಅವರಿಗೆ ವಿಚಾರದ ಬಗ್ಗೆ ಯಾವುದೇ ಸೀರಿಯಸ್ನೆಸ್ ಕೂಡ ಇಲ್ಲ. ಇದನ್ನು ಬಗೆಹರಿಸಬೇಕು ಅಥವಾ ಇದಕ್ಕೊಂದು ಪರಿಹಾರ ಕಂಡುಕೊಡಬೇಕು ಅನ್ನೋದು ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಆ್ಯಂಡ್ ಸ್ಟಿಲ್ ಇವತ್ತಿನವರೆಗೂ ಈ ವಿಷಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಒಂದು ಗಂಭೀರವಾದ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಿಲ್ಲ. ಸದನದಲ್ಲಿ ಇಡೀ ವಿರೋಧ ಪಕ್ಷದ ಎಲ್ಲ ನಾಯಕರು ಕೂಡ ಇದರ ಬಗ್ಗೆ ಮಾತಾಡಿದರು, ಗಂಟೆಗಟ್ಟಲೆ ಚರ್ಚೆ ಮಾಡಿದರು. ಇಷ್ಟೆಲ್ಲ ಮಾಡ್ತಾ ಇದ್ದರೂ ಕೂಡ ಯಾಕೆ ಈ ಒಂದು ಮರುಪರೀಕ್ಷೆಯಲ್ಲಿ ಆಗಿರುವಂಥ ಅನ್ಯಾಯ ಅಕ್ರಮವನ್ನು ಇವರು ಸರಿಪಡಿಸ್ತಿಲ್ಲ ಅನ್ನೋದಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು ಸರ್ಕಾರ ಕೂಡ ಈ ಒಂದು ವಿಚಾರದಲ್ಲಿ ಶಾಮೀಲಾಗಿದೆ. ಆಲ್ರೆಡಿ ಕೆ ಪಿ ಎಸ್ ಸಿಗೆ ಮೆಂಬರ್ ಆಗಿ ಬಂದಿರೋರು ಎಂಟರಿಂದ ಹತ್ತು ಕೋಟಿ ನಮ್ಮ ಕಾಮನ್ ಮ್ಯಾನ್ ಅವರ ಮಗನಿಗೆ ಕೊಟ್ಟಿದ್ದಾರಂತೆ. ಸೊ ಅವರು ಈ ವಿಷಯವಾಗಿ ತಮ್ಮ ಸುಟ್ಕೇಸನ್ನು ತುಂಬಿಸ್ಕೊಂಡು ಹೋಗ್ಬೇಕೀಗ. ಇನ್ನು ಕೆಲವರು ತಮ್ಮ ಸೇವಾ ಅವಧಿಯ ನಿವೃತ್ತಿ ಹಂತಕ್ಕೆ ತಲುಪಿದ್ದಾರೆ. ಸೊ ಅಂಥವ್ರಿಗೀಗ ಹಣಕಾಸಿನ ಒಂದು ಅಭಾವ ಇದೆಯೇನೋ, ಸೊ ಅವರು ಅದನ್ನೆಲ್ಲ ಫಿಲ್ ಮಾಡ್ಕೊಂಡು ಹೋಗೋದಕ್ಕೆ ಬಡವರ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಿದ್ದಾರೆ. ನೇರವಾಗಿ ಸಿ ಎಮ್ ಅವರು ಒಂದೇ ಒಂದು ಮಾತನ್ನು ಹೇಳಿದರೆ ಕೂಡ ಈ ವಿಷಯದಲ್ಲಿ ಪರಿಹಾರ ಸಿಕ್ಕಿಬಿಡುತ್ತೆ. ಬಟ್ ಅವರು ಅದನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ತಾ ಇಲ್ಲ. ನಾವು ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳೋದು ಒಂದೇ, ನಿಮಗೆ ನಿಜವಾಗಲೂ ಕನ್ನಡದ ವಿಷಯದ ಮೇಲೆ ಪ್ರೀತಿ ಇದೆ, ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಕಾಳಜಿ ಇದೆ ಅನ್ನೋದಾದರೆ ಈ ವಿಷಯದ ಬಗ್ಗೆ ಇನ್ನೂ ಸಮಯ ಇದೆ ನಿಮಗೆ, ನಿರ್ಧಾರವನ್ನು ತೆಗೆದುಕೊಂಡು ಏನಾದರೂ ಒಂದು ಸರಿಪಡಿಸಬಹುದು. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಸರ್ಕಾರ ಕೂಡ ಈ ವಿಷಯದಲ್ಲಿ ಶಾಮೀಲಾಗಿದೆ ಅನ್ನೋದು ನೂರಕ್ಕೆ ನೂರು ಕೂಡ ಖಚಿತ. ಆ್ಯಂಡ್ ಭ್ರಷ್ಟರಿಗೆ ಸರ್ಕಾರವೇ ಮಣೆ ಹಾಕಿದೆ ಅನ್ನೋದು ಸತ್ಯ ಆಗುತ್ತೆ. ಆ್ಯಂಡ್ ಸರ್ಕಾರದಿಂದಲೇ ಇವರಿಗೆ ಕುಮ್ಮಕ್ಕು ಸಿಕ್ ಸಿಕ್ಕಿರೋದ್ರಿಂದಲೇ ಈ ರೀತಿಯಾಗಿ ಮಾಡ್ತಾಯಿದ್ದಾರೆ. ಇನ್ನೂ ಸಿ ಎಮ್ ಅವ್ರ ಜೊತೆ ಒಬ್ಬ ಅಧಿಕಾರಿ ಇರ್ತಾನೆ, ಆತ ಯಾವಾಗಲೂ ಸಿ ಎಮ್ ಅವ್ರಿಗೆ ಒಂದು ಮಿಸ್ಗೈಡ್ ಮಾಡೋ ಕೆಲಸನೇ ಮಾಡ್ತಾ ಇರ್ತಾನೆ. ಆಲ್ವೇಸ್ ಲಾಸ್ಟ್ ಟೈಮ್ ಕಳೆದ ಬಾರಿ ಪರೀಕ್ಷೆಯಲ್ಲಿ ಅಕ್ರಮ ಆದಾಗ, ಮೀನ್ಸ್ ಪ್ರಶ್ನೆ ಪತ್ರಿಕೆ ದೋಷ ಆದಾಗ ಪ್ರತಿಭಟನೆ ಮಾಡಿದರೆ ಎಲ್ಲೋ ಒಂದು ನಾಲ್ಕೈದು ಜನ ಲಾಬಿಗೋಸ್ಕರ ಮಾಡ್ತಾ ಇದ್ದಾರೆ ಏನೋ ಅಂತ ಹೇಳ್ತಂತೆ. ಬಟ್ ಅದಾದಮೇಲೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದರು. ಕಳೆದ ಬಾರಿ ಆದೇಶ ಮಾಡುವಾಗ ಇಲ್ಲದೇ ಇರುವಂಥದ್ದು ಕಾನೂನು ತೊಡಕುಗಳು ಈ ಬಾರಿ ಇವ್ರಿಗೆ ಎದುರಾಗ್ಬಿಟ್ಟಿದೆ. ಈಗ ಏನಾದರೂ ಇವ್ರ ಹತ್ರ ಹೋಗಿ ಸರ್ ಇದನ್ನು ಸರಿಪಡಿಸಿ ಅಂದರೆ ನೋಡೋಣ ಕಾನೂನು ತೊಡಕುಗಳನ್ನೆಲ್ಲ ಸರಿಪಡಿಸ್ತೀವಿ ಅಂತ. ಹಂಗಂದರೆ ಕಾನೂನು ತೊಡಕುಗಳು ಈ ಹಿಂದೆ ನಿಮ್ಗೆ ಇರಲಿಲ್ವಾ? ಯಾಕೆ ನೀವು ಇಷ್ಟೊಂದು ಆಲಸ್ಯತನವನ್ನು ಈ ವಿಚಾರದಲ್ಲಿ ತೋರ್ತಾ ಇದ್ದೀರಾ? ಖಂಡಿತವಾಗಿ ಫೈನಲ್ ಆಗಿ ನಾನೊಂದು ಹೇಳೋಂಥದ್ದು ಇಷ್ಟೇ, ದಿನೇ ದಿನೇ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ, ಗಂಟೆಗಟ್ಟಲೆ ವ್ಯವಸ್ಥಿತವಾಗಿ ಹೋರಾಟ ಮಾಡಿ ಎಲ್ಲವೂ ಮಾಡಾಯಿತು. ಇನ್ನೇನಿದ್ರೂ ಹನ್ನೊಂದನೇ ತಾರೀಕು ವಿಧಾನಸೌಧ ಮುತ್ತಿಗೆ ಇದೆ. ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಬನ್ನಿ, ಅದೇನಾಗುತ್ತೋ ಅದೊಂದು ಪ್ರಯತ್ನವನ್ನು ಮಾಡಿ ನೋಡೋಣ. ಕಂಪ್ಲೀಟಾಗಿ ಸರ್ಕಾರದ ಮೇಲೆ ಎಲ್ಲ ಅಭ್ಯರ್ಥಿಗಳು ಭರವಸೆ ಕಳ್ಕೊಂಡಿದ್ದಾರೆ. ಮುಂಬರುವ ಚುನಾವಣೆಯಲ್ಲಿ ಈ ಆಡಳಿತ ಪಕ್ಷ ಸರ್ಕಾರದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯೋದಂತೂ ಅಸಾಧ್ಯದ ಮಾತಾಗುತ್ತೆ. ಏನಾದರೂ ಈ ವಿಷಯದಲ್ಲಿ ಇಡೀ ವಿದ್ಯಾರ್ಥಿ ಒಕ್ಕೂಟವನ್ನು ಎದುರಾಕೊಂಡ್ರೆ ಖಂಡಿತವಾಗಿಯೂ. ಕಾರಣ ಕೇವಲ ಅಕ್ರಮ, ಅಧರ್ಮ, ಅಸತ್ಯವೇ ತುಂಬಿರುವಂಥ ಸುತ್ತಮುತ್ತ ಜನರು ತುಂಬಿಕೊಂಡಾಗ ಮುಖ್ಯಮಂತ್ರಿಗಳಿಗೆ ಸತ್ಯವನ್ನು ತಿಳಿಸೋರು ಯಾರು? ಈ ವಿಷಯದಲ್ಲಿ ನಮಗೆ ಸರ್ಕಾರದಿಂದ ಏನಾದರೂ ನ್ಯಾಯ ಸಿಗುತ್ತೆ ಅಂತ ಇನ್ನೂ ನಾವು ಕಾಯ್ಕೊಂಡು ಕೊಟ್ಟರೆ ನಮ್ಮಷ್ಟು ಮೂರ್ಖರು ಯಾರೂ ಇರಲ್ಲ. ಈಗ ಆಲ್ರೆಡಿ ಈ ವಿಷಯ ಅಪ್ರೂವ್ ಆಗಿದೆ. ಯಾಕೆ ಸಿ ಎಮ್ ಅವರು ಮರು ಅಧಿಸೂಚನೆ ಅಥವಾ ಇದರಲ್ಲಿ ಮರುಪರೀಕ್ಷೆ ಏನಕ್ಕೆ ಆದೇಶ ಮಾಡ್ತಾ ಇದೆ ಅಂದರೆ, ನೇರವಾಗಿ ಸಿ ಎಮ್ ಅವರ ಆಪ್ತರು ಅಥವಾ ಇನ್ಯಾರ್ಯಾರು ಎಲ್ಲರೂ ಕೂಡ ಈ ವಿಷಯದಲ್ಲಿ ತುಂಬ ಒಳ್ಳೆಯ ಲಾಭವನ್ನು ಪಡ್ಕೊಂಡಿದ್ದಾರೆ. ಈಗ ಆ ಲಾಭದ ಒಂದು ಏನು ಸಿಕ್ಕಿದೆ ಅವರಿಗೆ ಅದು ತಪ್ಪು ಹೋಗ್ಬಿಡುತ್ತೆ ಅವ್ರ ಕೈಯಿಂದ ಅನ್ನೋ ಉದ್ದೇಶಕ್ಕೆ ಅವರು ನೇರವಾಗಿ ಈ ವಿಷಯಕ್ಕೆ ಗಂಭೀರವಾದಂಥ ಚರ್ಚೆ ನಿರ್ಧಾರ ತೆಗೆದುಕೊಳ್ತಿಲ್ಲ. ಸೊ ಫೈನಲಿ ಅಲ್ಟಿಮೇಟ್ಲಿ ಈ ವಿಷಯದ ಬಗ್ಗೆ ಸರ್ಕಾರದಿಂದ ನಮಗೆ ಯಾವುದೇ ಭರವಸೆ ಅನ್ನೋದು ಒಂದೇ ಒಂದು ಪ್ರತಿಶತ ಕೂಡ ಉಳ್ಕೊಂಡಿಲ್ಲ. ಇನ್ನೇನು ಉಳಿದಿರೋದು ಕರ್ನಾಟಕ ರಕ್ಷಣಾ ವೇದಿಕೆ ಇನ್ನೊಂದು ಪ್ರಯತ್ನ. ಆ ಪ್ರಯತ್ನಕ್ಕೂ ಕೂಡ ಫಲ ಕೊಟ್ಟಿಲ್ಲ ಅಂದರೆ ಖಂಡಿತವಾಗಿ ಇವರು ಯಾರು ರಾಜ್ಯವನ್ನು ಆಳೋದಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯದ ಒಂದು ರೂಪಿಸೋದಕ್ಕೆ ಒಂದು ನೇಮಕಾತಿ ಆಯೋಗದ ಅಲ್ಲಿರ್ತಕ್ಕಂಥವ್ರು ಆ್ಯಂಡ್ ಸರ್ಕಾರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅನ್ಫಿಟ್ ಅಂತ ತಿಳ್ಕೊಂಡು ಮುಂದಿನ ವಿಷಯದಲ್ಲಿ ವಿದ್ಯಾರ್ಥಿ ಒಕ್ಕೂಟ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಖಂಡಿತವಾಗಿಯೂ ಆ ನಿರ್ಧಾರದಿಂದ ಸರ್ಕಾರ ದೊಡ್ಡ ಮಟ್ಟದ ಪರಿಣಾಮವನ್ನು ಅನುಭವಿಸುತ್ತೆ ಅಂತ ಹೇಳ್ತೀನಿ. ಧನ್ಯವಾದ.